Hey everyone, you're watching News Insights.
ಅನ್ಯಾಯ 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 ವೇದಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕು. ಭಾರತ್ ಮಾತಾ ಕಿ ವಂದೇ ಮಾತರಂ, ವಂದೇ ಮಾತರಂ. ಜಿಂದಾಬಾದ್, ಜಿಂದಾಬಾದ್.
ನಮ್ಮ ಜೊತೆ ಸೇರಲಿಲ್ಲ ಅಂದರೆ ಆಯ್ತಾ, ನಾಳೆ ಏನು ಕಟಕನಿಗೆ ಈ ಕುರಿ ಆದ್ರೇನು ಆ ಕುರಿ ಆದ್ರೇನು ಎಲ್ಲ ಕುರಿಗಳು ಒಂದೇ. ಕಟ್ಟಿ ಮೆಂಬರ್ಶಿಪ್ ಜೊತೆ ಮಾಡಿ ಮೀಟಿಂಗ್ಗಳು ಬರೋದು ಏನೋ ಮಾಡಿದಾಗ ನಿಮ್ಮ ಪರವಾಗಿ ಇಲ್ಲೇನೋ ಪೊಲೀಸು ಇನ್ನೇನೋ ಹೋಗೋದು ಮಾಡೋದು ಏನೋ ಇದು ಮಾಡೋದು ಇರುತ್ತೆ. ಈಗ ಒಂದು ನಾವೊಂದು ಮೆಮೊರಂಡಮ್ ಪ್ರತಿಭಟನೆ ಮಾಡಿದಾಗ ನಮ್ದೇನೋ ಒಂದು ಬೇಡಿಕೆ ಇರುತ್ತೆ, ಒಂದು ಮನವಿ ಇರುತ್ತೆ. ಆ ಮನವಿನ ನನಗೆ ಯಾರೂ ನೀವು ಯಾರು ಇವರು ಒಬ್ಬೊಬ್ಬರಲ್ಲ, ಅದು ಒಂದು ಸಂಘಟನೆ.
ಮಿನಿಮಮ್ ವೇಜಸ್ ಬೋರ್ಡ್ ಇದಾವೆ, E S I P F ಬೋರ್ಡ್ಗಳಿದಾವೆ. ಇದನ್ನೆಲ್ಲ ಮರೆಮಾಚಿ ಏನು ಉಳ್ಳವರ ಸೊತ್ತಾಗ್ತಾ ಇದೆ ದೇಶದ ಸಂಪತ್ತು ಅನ್ನೋದಕ್ಕೆ ಇದೊಂದು ತಾಜಾ ಉದಾಹರಣೆ. ಈಗ ಜಿಯೋ ಕಂಪನಿಯಲ್ಲಿ ಒಬ್ಬ ಯಾರೋ ಎಂಪ್ಲಾಯರ್ ಎಂಪ್ಲಾಯರ್ ಇದ್ದಾರೆ, ಅವರು ಒಬ್ಬರಿಗೆ ಕಾಂಟ್ರಾಕ್ಟ್ ಕೊಟ್ಟಿರ್ತಾರೆ. ಆ ಕಾಂಟ್ರಾಕ್ಟ್ ಅಲ್ಲಿ ಇನ್ನೊಬ್ಬನು ದಿನಗೂಲಿ ಅಂತ ಹೇಳ್ಬಿಟ್ಟು ಈ ನಮ್ಮ ನೌಕರನ್ನು ದುಡಿಸ್ಕೊಂಡು ಇವರೆಲ್ಲ ಟೆಕ್ನಿಷಿಯನ್ಸ್ ಏನು ನಮ್ಮ ಇಡೀ ನಮ್ಮ ರಾಜ್ಯದಲ್ಲಿ ನಾವು ಏನ್ ಯೂಸ್ ಮಾಡ್ತಾ ಇದೀವಿ ಟವರ್ಸ್, ಮೊಬೈಲ್ ಜಿಯೋ ಇರ್ಬೋದು, ವೊಡಾಫೋನ್ ಇರ್ಬೋದು, ಏರ್ಟೆಲ್ ಇರ್ಬೋದು, ಇದರದ ಟವರ್ಗಳನ್ನ ಸರಿದಾರಿಯಲ್ಲಿ ತರ್ತಕ್ಕಂಥ ಟ್ವೆಂಟಿ ಫೋರ್ ಅವರ್ ಕೆಲಸ ಮಾಡ್ತಕ್ಕಂಥ ನಮ್ಮ ಸೇನಾನಿಗಳಂತ ಹೇಳಿದ್ರು ತಪ್ಪಾಗೋದಿಲ್ಲ. ಸೊ ಅಂತವ್ರಿಗೆ ಇವತ್ತಿನ ದಿವಸ ಕನಿಷ್ಠ ವೇತನ ಇಲ್ಲ, ಮೂಲ ಸೌಕರ್ಯ ಇಲ್ಲ. ಈಗ ಇವರಿಗೆ ಕೊಡೋ ವೇತನ ಹದಿನೈದರಿಂದ ಹದಿನಾರು ಸಾವಿರ ರೂಪಾಯಿ ಸಂಬಳ, ಹತ್ತು ವರ್ಷ ದುಡಿಮೆ ಮಾಡ್ಕೊಂಡಿದ್ದಾರೆ. ಸೊ ವರ್ಷಕ್ಕೆ ಒಂದ್ ಸಾವಿರ ರೂಪಾಯಿ ಇನ್ಕ್ರಿಮೆಂಟ್ ಆಯ್ತು ಅಂದ್ರೂ ಹತ್ತು ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ಆಗ್ಬೇಕಾಗಿತ್ತು. ಪ್ಲಸ್ ಇದೊಂದು ಹದಿನಾರು ಸಾವಿರ, ಇಪ್ಪತ್ತಾರರಿಂದ ಐವತ್ತಾರು ಸಾವಿರ ರೂಪಾಯಿ ಅವ್ರ ಈಗ ಮೂಲ ವೇತನ ಇರ್ಬೇಕಾಗಿತ್ತು, ಅದು ಇಲ್ಲ. ಇದನ್ನೆಲ್ಲನೂ ಎಲ್ಲಿ ಸೋರಿಕೆ ಆಗ್ತಾ ಇದೆ ಅನ್ನೋದನ್ನ ಬಿ ಎಂ ಎಸ್ ನ ಇನ್ನು ಮುಂದೆ ನಾವು ಕಂಡುಹಿಡಿತೀವಿ. ಯಾಕಂದ್ರೆ ನಮ್ಮ ಜೊತೆ ರಾಷ್ಟ್ರೀಯ ಕಾರ್ಮಿಕ ಸಂಘಟನೆ ನಮ್ಮ ಜೊತೆ ಇವರು ಬಂದಿದ್ದಾರೆ. ಇವತ್ತು ನಾನು ಇವ್ರಿಗೆಲ್ರಿಗೂ ಸ್ವಾಗತ ಬಯಸ್ತೀನಿ. ಯಾಕಂದ್ರೆ ಇಡೀ ದೇಶದಲ್ಲಿ ಕಾರ್ಮಿಕರ ಪರವಾಗಿ, ಕಾರ್ಮಿಕರಿಗೋಸ್ಕರ, ಕಾರ್ಮಿಕರಿಗ ಧ್ವನಿ ಎತ್ತುವಂತ ಸಂಘಟನೆ, ಏಕೈಕ ಸಂಘಟನೆ ಭಾರತೀಯ ಮಜ್ದೂರ್ ಸಂಘ ಅದು. ಸೊ ಇಂಥ ಹಲವಾರು ಪ್ರತಿಭಟನೆಗಳೆಲ್ಲ ತಾವು ಆ, ತಮ್ಮ ಮಾಧ್ಯಮಗಳಲ್ಲಿ ಬಿತ್ತರಿಸಿದ್ದೀರಾ, ಮತ್ತೆ ಆ, ದೃಶ್ಯ ಮಾಧ್ಯಮದಲ್ಲೂ ಬಿತ್ತರಿಸಿದ್ದೀರಾ. ನಾನು ನಿಮ್ಗೆಲ್ರಿಗೂ ವಂದಿಸ್ತೀನಿ. ಸೊ ಇವತ್ತಿನ ದಿವಸ ಏನು ಈ ಆ- ಇದನ್ನ ಸ್ವಲ್ಪ ಆ, ಬೇರೆ ಆ, ಇದು ವಿಚಾರಕ್ಕಿಂತ ಈ ವಿಚಾರಕ್ಕೆ ತಾವು ಒತ್ತು ಕೊಟ್ಟು ಯಾರು ಸಂಬಂಧಪಟ್ಟ ಕಂಪನಿ ಮಾಲೀಕರಿಗೆ ಇದು ಮುಟ್ಟೋ ತನಕ ತಮ್ಮ ಆ, ಆ, ಬೇಡಿಕೆಗಳು ಏನಿದೆ ಅದನ್ನೆಲ್ಲ ನಿಮ್ಮ ಮುಖಾಂತರ ಇವರಿಗೆ ಆ, ಕೊಡ್ಬೇಕ ಅಂತ ಹೇಳ್ಬಿಟ್ಟು ನಾನು ನಿಮ್ಮನ್ನು ಕೇಳ್ಕೊಳ್ತೀನಿ.
Thank you.
ಏನ್.